ನಮಸ್ಕಾರ ಸ್ನೇಹಿತರೆ, ಸುಡು ಬೇಸಿಗೆಯಲ್ಲೂ ತಂಪಿನ ಅನುಭವ ಹೊಂದಬೇಕಾದರೆ ದೂರದ ooty ಗೋ ಕೊಡೈಕನಾಲಿಗೋ ಹೋಗಬೇಕಾಗಿಲ್ಲ. ನಮ್ಮ ಕರ್ನಾಟಕದಲ್ಲೇ ಇದೆ ಅಂತಹ ಒಂದು ಚಂದದ ಜಾಗ. ಹೌದು, himavadGopalaswamyBetta ಕರ್ನಾಟಕದ Mysore ಸಮೀಪದ Gundlupete ತಾಲೂಕಿನಲ್ಲಿದೆ. Mysore ಇನ ದಕ್ಷಿಣಕ್ಕೆ ooty ಹೆದ್ದಾರಿಯ ಅಂಚಿನಲ್ಲಿರುವ ಈ ಬೆಟ್ಟ ಅದ್ಭುತ ಪ್ರಕೃತಿ ಸೌಂದರ್ಯದ ತಾಣ. ಈ ಬೆಟ್ಟದ ತುದಿಗೆ ಸ್ವಂತ ವಾಹನದಲ್ಲಾಗಲಿ ನಡಿಗೆಯ ಮೂಲಕವಾಗಲಿ ಹೋಗಲು ಅವಕಾಶ ಇಲ್ಲ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಸರ್ವಿಸ್ ಬಸ್ಗಳು ಅಥವಾ ಅರಣ್ಯ ಇಲಾಖೆಯ ಸಫಾರಿ ಜೀಪಿನಲ್ಲಿ ಮಾತ್ರ ಬೆಟ್ಟಕ್ಕೆ ತೆರಳಬಹುದು. ಪ್ರತಿದಿನ ಬೆಳಗ್ಗೆ 8:30ರಿಂದ ಸಂಜೆ 4 ಗಂಟೆವರೆಗೆ ಮಾತ್ರ ಈ ಬೆಟ್ಟಕ್ಕೆ ಭೇಟಿಗೆ ಅವಕಾಶ. ರಾತ್ರಿ ಬೆಟ್ಟದಲ್ಲಿ ಉಳಿದುಕೊಳ್ಳುವ ಹಾಗಿಲ್ಲ. ಅಂದಹಾಗೆ himavadGopalaswamyBetta ಬೆಂಗಳೂರಿನಿಂದ 220 ಕಿಲೋಮೀಟರ್ ಮತ್ತು Mysore ಇನಿಂದ 80 ಕಿಲೋಮೀಟರ್ ದೂರದಲ್ಲಿದೆ. ಸಮುದ್ರ ಮಟ್ಟದಿಂದ ಸುಮಾರು 1440 ಮೀಟರ್ ಎತ್ತರದಲ್ಲಿ ಬೆಟ್ಟದ ಮೇಲೆ ಶ್ರೀಕೃಷ್ಣನ ದೇವಾಲಯ ಇದೆ. 14ನೇ ಶತಮಾನದಲ್ಲಿ ಅಗಸ್ತ್ಯ ಮಹರ್ಷಿ ನಿರ್ಮಿಸಿದ ವೇಣುಗೋಪಾಲಸ್ವಾಮಿ ದೇವಸ್ಥಾನದಲ್ಲಿ ಭಗವಾನ್ ಕೃಷ್ಣ ಅಥವಾ ವೇಣುಗೋಪಾಲಸ್ವಾಮಿ ನೃತ್ಯದ ಭಂಗಿಯಲ್ಲಿ ನಿಂತು ತನ್ನ ಕೈಯಲ್ಲಿ ಕೊಳಲು ನುಡಿಸುವ ಆಕರ್ಷಕ ವಿಗ್ರಹ ಇದೆ. ಈ ದೇವಸ್ಥಾನ ಹೊರತುಪಡಿಸಿ ಈ ಬೆಟ್ಟದಲ್ಲಿ ಇನ್ಯಾವುದೇ ವಸತಿ, ಅಂಗಡಿ, ಹೋಟೆಲ್ ವ್ಯವಹಾರ, ಜನವಸತಿಯೇ ಇಲ್ಲ.
ದೇವಸ್ಥಾನದ ವಿಶಾಲ ಪ್ರಾಂಗಣದಲ್ಲಿ ನಿಂತು ಸುತ್ತಲೂ ನೋಡಿದರೆ ಹಸಿರ ಸಿರಿಯೇ ಕಾಣಸಿಗ್ತದೆ. ನಿರ್ಜನ ಬೆಟ್ಟದ ಮೇಲಿನ ತಂಗಾಳಿ, ಆಗಾಗ ಸುರಿಯುವ ಮಂಜು, ನಿಶ್ಶಬ್ದ ವಾತಾವರಣ ನಮ್ಮನ್ನು ಬೇರೆಯೇ ಲೋಕಕ್ಕೆ ಕರೆದೊಯ್ಯುತ್ತದೆ. HIMAVAD GopalaswamyBetta bandipur ರಾಷ್ಟ್ರೀಯ ಉದ್ಯಾನದ ಅತೀ ಎತ್ತರದ ಶಿಖರ. ಬೆಟ್ಟವನ್ನು ಏರುವ ರಸ್ತೆ ತುಂಬ ಕಡಿದಾಗಿದೆ. ಮಲೆಯ ಮೇಲ್ಭಾಗದಿಂದ ಕಾಣಬರುವ ನೋಟ ಅಸದೃಶ. bandipur ರಾಷ್ಟ್ರೀಯ ಉದ್ಯಾನದ ವ್ಯಾಪ್ತಿಯಲ್ಲಿ ಇರುವುದರಿಂದ ಪ್ರವಾಸಿಗರಿಗೆ ಎಲ್ಲ ಕಡೆ ಮುಕ್ತವಾಗಿ ಓಡಾಡುವ ಅವಕಾಶ ಇಲ್ಲ. ಈ ಬೆಟ್ಟದಲ್ಲಿ ಪ್ರಾಕೃತಿಕವಾಗಿಯೇ ಆನೆಗಳ ಓಡಾಟ ಇರುವುದರಿಂದ ಅರಣ್ಯ ಇಲಾಖೆ ನಿಗದಿಪಡಿಸಿದ ದೇವಸ್ಥಾನದ ಮಾರ್ಗದಲ್ಲಿ ಸರ್ಕಾರಿ ಬಸ್ಸಿನ ಮೂಲಕ ಮಾತ್ರ ಹೋಗಬಹುದೇ ಹೊರತು ಇನ್ನೆಲ್ಲೂ ಮುಕ್ತವಾಗಿ ಓಡಾಡುವಂತಿಲ್ಲ. ಪ್ಲಾಸ್ಟಿಕ್ ವಸ್ತುಗಳು ಮತ್ತು ಚೀಲಗಳನ್ನು ಕೂಡ ಕೊಂಡು ಹೋಗುವ ಹಾಗಿಲ್ಲ. ಪ್ಲಾಸ್ಟಿಕ್ ಚೀಲಗಳಿದ್ದರೆ ಬಸ್ ಏರುವ ಮುನ್ನ ಬೆಟ್ಟದ ತಪ್ಪಲಿನಲ್ಲಿ ಇರಿಸಿ ಹೋಗಬೇಕು. ವೇಣುಗೋಪಾಲಸ್ವಾಮಿ ದೇವಾಲಯದ ಸುತ್ತಲಿನ ಪ್ರದೇಶ ಅತ್ಯಂತ ಹಸಿರಾಗಿದ್ದು ನಯನ ಮನೋಹರವಾಗಿದೆ. ಹೆಚ್ಚಿನ ದಿನಗಳಲ್ಲಿ ದೂರದಲ್ಲಿ ಕಾಣುವ ಬಿಳಿ ಮೋಡ ಮಂಜು ಮುಸುಕಿದ ಅನಿಸಿಕೆ ನೀಡುತ್ತದೆ. ಹಾಗಾಗಿ ಹಿಮವದ್ ಅನ್ನುವ ಹೆಸರು ಬಂದಿದೆ. ವರ್ಷದ ಎಲ್ಲ ಕಾಲದಲ್ಲೂ ತಂಪಾದ ಹವಾಗುಣವಿರುವ ಈ ಪ್ರದೇಶದಲ್ಲಿ ಮಳೆಗಾಲ ಹಾಗೂ ಚಳಿಗಾಲದಲ್ಲಿ ಸದಾ ಮಂಜು ಮುಸುಕಿದ ವಾತಾವರಣ ಇರ್ತದೆ. ಮಂಜಿನ ಜೊತೆಗೆ ಮಳೆಯ ತುಂತುರು ಹನಿಗಳ ಮಧ್ಯೆ ಹಾಗೂ ವಾಸ್ತವವಾಗಿ ಮೋಡಗಳ ನಡುವೆಯೇ ನಡೆದಾಡಬೇಕಾದ ಸನ್ನಿವೇಶ ಇಲ್ಲಿ ಸಾಮಾನ್ಯ. ದೇವಾಲಯದ ಗರ್ಭಗುಡಿಯ ಬಾಗಿಲಿನ ಮೇಲ್ಭಾಗದಿಂದ ನಿರಂತರವಾಗಿ ಹಿಮದ ನೀರು ಜಿನುಗುತ್ತಾ ಇರ್ತದೆ. ಆದ್ದರಿಂದಲೇ ಹಿಮವದ್ ಗೋಪಾಲಸ್ವಾಮಿ ಅನ್ನುವ ಹೆಸರು ಇಲ್ಲಿಯ ದೇವರಿಗೆ. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ವರ್ಷದ ಯಾವುದೇ ಸಮಯದಲ್ಲಿ ಹೋಗಬಹುದು. ವರ್ಷದ 365 ದಿನಗಳು ಇಲ್ಲಿ ತಂಪಿನ ಅನುಭವವನ್ನು ಹೊಂದಬಹುದು. ಬೆಟ್ಟದ ತಪ್ಪಲಿನಲ್ಲಿ ಸುಡು ಬಿಸಿಲಿದ್ದರೂ ಬೆಟ್ಟದ ತುದಿ ತಲುಪುತ್ತಾ ಬಂದ ಹಾಗೆ ನಾವು ಮಡಿಕೇರಿಗೋ ooty ಗೋ ಹೋದ ಅನುಭವ ಸಿಗ್ತದೆ. ನಿಮಗೆ ಇನ್ನೂ ಚಳಿಯ ಅನುಭವದ ಆಸೆ ಇದ್ದರೆ ಮಳೆ ಅಥವಾ ಚಳಿಗಾಲದಲ್ಲೇ ತೆರಳಿ ತಂಪಿನ ಗರಿಷ್ಠ ಸುಖವನ್ನು ಅನುಭವಿಸಬಹುದು.
himavad Gopalaswamy Betta ದ ಜೊತೆಗೆ 20 ಕಿಲೋಮೀಟರ್ ದೂರದಲ್ಲಿ bandipur ರಾಷ್ಟ್ರೀಯ ಉದ್ಯಾನ, ಮುದುಮಲೈ ರಾಷ್ಟ್ರೀಯ ಉದ್ಯಾನವನ ಮತ್ತು 55 ಕಿಲೋಮೀಟರ್ ದೂರದಲ್ಲಿ ಪ್ರಸಿದ್ಧವಾದ ನಂಜನಗೂಡು ದೇವಸ್ಥಾನಗಳಿಗೂ ಭೇಟಿ ನೀಡಬಹುದು. Himavad Gopalaswamy Betta ಕ್ಕೆ ಹೋಗುವ ದಾರಿಯಲ್ಲಿ ಸೂರ್ಯಕಾಂತಿ ತೋಟಗಳು, ಬಾಳೆಯ ತೋಟಗಳನ್ನು ನೋಡಬಹುದು. Mysore ಇನಿಂದ ooty ಗೆ ತೆರಳುವ ದಾರಿಯ ಸನಿಹದಲ್ಲೇ ಇರುವ ಈ ಬೆಟ್ಟಕ್ಕೆ ಗರಿಷ್ಠ ಅಂದರೆ ಸುಮಾರು 1.5 ಗಂಟೆ ಅವಧಿಯಲ್ಲಿ ಹೋಗಿ ಬರಬಹುದು. ಸರಿ, ಹಾಗಾದರೆ ಮತ್ತೆ ಇನ್ನೊಂದು ಪ್ರವಾಸಿ ತಾಣದ ಜೊತೆಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಜೋಪಾನ. ನಮಸ್ಕಾರ.
ಶಿವ ಪೂಜೆ ಅಲ್ಲಿ ಮದೇವನ ಶಿವ ಪೂಜೆ ಮದೇವ ಅಲ್ಲಿ ಮದೇವನ ಶಿವ ಪೂಜೆ ಅಲ್ಲಿ ಮದೇವ ನಿಮಗ ಚಿನ್ನದ ಗಂಟೆ ತೆಲಿಯುವುದು ಮದೇವ ಚಿನ್ನದ ಗಂಟೆ ತೆಲಿಯುವುದು. ಯಾಕಪ್ಪ ಮಾದೇವ ಮಕ್ಕಳೆಲ್ಲ ತಪ್ಪಿಗೆ ನೋಡಿದವರೆಲ್ಲ ನಗುತ್ತಾರೆ, ನಿಮ್ಮ ನೋಡಿದವರೆಲ್ಲ ನಗುತ್ತೋ ನಿಮಗ ಚಿನ್ನದ ಗಂಟೆ ನೆನೆಯುವುದು ಮಾದೇವ ಚಿನ್ನದ ಗಂಟೆ ನೆನೆಯುವುದು. ಯಾಕ.